IAS ಅಧಿಕಾರಿಗಳದ್ದು ಭಾರತದ ಅತಿ ದೊಡ್ಡ ಅಧಿಕೃತ ಅನಿಯಂತ್ರಿತ ಮಾಫಿಯಾನ? ನಮ್ಮ ಪ್ರಜಾಪ್ರಭುತ್ವದ ಉಕ್ಕಿನ ಚೌಕಟ್ಟಿನಂತಿರಬೇಕಾಗಿದ್ದಂಥ IAS ಅಧಿಕಾರಿಗಳು ನಿಜವಾಗಿಯೂ ಮಾಡ್ತಾ ಇರೋದೇನು? ಕೆಲವರು ಮಹಾಭ್ರಷ್ಟರಾದ್ರೆ ಇನ್ನೂ ಕೆಲವರು ರೀಲ್ಸ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಈ ದೇಶದ ಗತಿ ಏನು? ಭ್ರಷ್ಟ IAS ಅಧಿಕಾರಿಗಳ ವಿರುದ್ಧ ಸರ್ಕಾರಗಳು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಚುನಾಯಿತ ಸರ್ಕಾರಗಳು ಈ ಭ್ರಷ್ಟ ಪ್ರಚಾರ ಪ್ರಿಯ IAS ಅಧಿಕಾರಿಗಳನ್ನ ರಕ್ಷಣೆ ಮಾಡ್ತಾ ಇವೆಯಾ? ಭ್ರಷ್ಟಾಚಾರವನ್ನ ನಿಲ್ಲಿಸೋದು ಯಾಕೆ ಬಹಳ ಮುಖ್ಯ ಆಗತ್ತೆ? ಹೇಗದು ಸರಪಳಿ ಪ್ರಕ್ರಿಯೆಯಾಗಿ ಇಡೀ ಸಮಾಜವನ್ನ ತಿಂದು ಹಾಕ್ತಾ ಇದೆ? ನಮ್ಮ ಆರ್ಥಿಕತೆಯ ಮೇಲೆ ಅಧಿಕಾರಶಾಹಿ ಭ್ರಷ್ಟಾಚಾರದ ಪ್ರಭಾವ ಎಷ್ಟು ದೊಡ್ಡದಾಗಿದೆ? ಪದೇ ಪದೇ ವರ್ಗಾವಣೆ ಮಾಡೋದನ್ನ ನಿಲ್ಲಿಸ್ಬೇಕಾ? ಅದರಿಂದ ಏನಾದ್ರೂ ಅನುಕೂಲ ಆಗಬಹುದಾ? ಕಟ್ಟುನಿಟ್ಟಿನ ಪೇಪರ್ ವರ್ಕ್ ಪರಿಪಾಲನೆನೇ ಈಗ ದೇಶದ ಅಭಿವೃದ್ಧಿಗೆ ಅಡ್ಡಿ ಆಗ್ತಾ ಇದೆಯಾ? ಕಾನೂನು ಬಾಹಿರ ಚಟುವಟಿಕೆಗಳನ್ನ ತಡೆಯೋದಿಕ್ಕೆ ಅಥವಾ ದಾಖಲಿಸೋದಿಕ್ಕೆ ಸಾಧ್ಯವಾಗದೇ ಇದ್ದಾಗ ಈ ದಾಖಲೆಗಳ ಪ್ರಯೋಜನ ಆದ್ರೂ ಏನು? ದಕ್ಷ ಹಾಗೂ ಪ್ರಾಮಾಣಿಕ IAS ಅಧಿಕಾರಿಗಳು ತೊಂದರೆಗಳ ಭಯದಲ್ಲಿದ್ದಾರಾ? ಅವ್ರಿಗೆ ಬೆದರಿಕೆ ಇದೆಯಾ? ಸ್ವತಂತ್ರ ಪೂರ್ವದಿಂದ ನಮ್ಮ IAS ವ್ಯವಸ್ಥೆ ಎಷ್ಟು ಪ್ರಭಾವಿಯಾಗಿದೆ, ಅದರಲ್ಲಿ ಏನೇನು ಬದಲಾವಣೆ ಆಗ್ಬೇಕಾಗಿದೆ? ಈ ದೇಶದ IAS ಅಧಿಕಾರಿಗಳ ಒಂದೊಂದೇ ಅವಾಂತರಗಳು ವರದಿ ಆಗ್ತಾ ಇರುವಾಗ ಖ್ಯಾತ ಯೂಟ್ಯೂಬರ್ ಎಜುಕೇಟರ್ ಮೋಹಕ್ ಮಂಗಲ್ ಈ ಬಗ್ಗೆ ವಿವರವಾಗಿ ಅಧ್ಯಯನ ಮಾಡಿ ಒಂದು ವಿಡಿಯೋನ ವರದಿ ಮಾಡಿ ಮುಂದಿಟ್ಟಿದ್ದಾರೆ. ಅದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ದೇಶದ ಪ್ರತಿಷ್ಠಿತ ಹಾಗೂ ಕ್ಲಿಷ್ಟ ಪರೀಕ್ಷೆ ಪಾಸ್ ಮಾಡಿ ಆಯ್ಕೆಯಾಗುವಂತಹ ಈ IAS ಅಧಿಕಾರಿಗಳಲ್ಲಿ ಹಲವರು ಕ್ರಮೇಣ ಹೇಗೆ ಸಮಾಜಕ್ಕೆ ಹೊರೆಯಾಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. 2000ದಲ್ಲಿ ಒಬ್ಬ ಹುಡುಗಿ ಭಾರತದ ದಾಖಲೆಯನ್ನ ಮುರಿತಾಳೆ. ಆಕೆ ಪೂಜಾ ಸಿಂಘಾಲ್. 21ನೇ ವಯಸ್ಸಿಗೆನೆ ಆಕೆ IAS ಅಧಿಕಾರಿ ಆಗ್ತಾರೆ. ಆಗ ಅವರು ದೇಶದ ಅತಿ ಕಿರಿಯ IAS ಅಧಿಕಾರಿಯಾಗಿದ್ರು. ಆಕೆಯ ಬಾಲ್ಯಕಾಲದಿಂದಲೂ ಕೂಡ ಆಕೆಯ ಬಗ್ಗೆ ಹೆಚ್ಚಿನ ನಿರೀಕ್ಷೆ ಇತ್ತು. ತನ್ನ ಶಾಲೆ ಮತ್ತು ಯೂನಿವರ್ಸಿಟಿಯಲ್ಲಿ ಆಕೆ ಟಾಪರ್ ಆಗಿದ್ರು. ಕಡೆಗೆ ಬಹಳ ಬೇಗ IAS ಅಧಿಕಾರಿ ಕೂಡ ಆಗ್ಬಿಟ್ಟಿದ್ರು. ಜಾರ್ಖಂಡ್ನ ಹಜಾರಿಬಾಗ್ನಲ್ಲಿ ಆಕೆ ಉಪವಿಭಾಗೀಯ ಅಧಿಕಾರಿಯಾದಾಗ ಹಲವು ದಾಸ್ತಾನು ಮಳಿಗೆಗಳ ಮೇಲೆ ರೇಡ್ ಮಾಡಿದ್ರು ಮತ್ತು ಅಕ್ರಮವಾಗಿ ಮಾರಾಟವಾಗ್ತಾ ಇದ್ದಂತಹ ಜಾರ್ಖಂಡ್ ಶಿಕ್ಷಣ ಯೋಜನೆಯ ಪುಸ್ತಕಗಳನ್ನ ಸೀಸ್ ಮಾಡಿದ್ರು. ಜಾರ್ಖಂಡ್ನಲ್ಲಿ ಅದೇ ಮೊದಲ ಬಾರಿಗೆ ಆಕೆ ವಿಕಲಚೇತನರ ಬಗ್ಗೆ ಒಂದು ಸರ್ವೆಯನ್ನು ಕೂಡ ನಡೆಸಿ ಡೇಟಾ ಸಂಗ್ರಹಿಸಿದ್ರು. ತನ್ನ ಕೆಲಸದ ಕಾರಣದಿಂದಾಗಿನೇ ಆಕೆ 2014ರಲ್ಲಿ ಜಾರ್ಖಂಡ್ ಮುಖ್ಯ ಕಾರ್ಯದರ್ಶಿಯ ವಿಶೇಷ ಕರ್ತವ್ಯಾಧಿಕಾರಿಯಾದ್ರು. 2021ರಲ್ಲಿ ಅವರು ಗಣಿ ಮತ್ತು ಕೈಗಾರಿಕೆಗಳ ಇಲಾಖೆಯ ಕಾರ್ಯದರ್ಶಿ ಕೂಡ ಆದ್ರು. ಆದ್ರೆ 2022ರಲ್ಲಿ ಆಘಾತಕಾರಿ ಘಟನೆ ಒಂದು ನಡೀತು. ಅದೇ ಖ್ಯಾತ IAS ಅಧಿಕಾರಿ ಪೂಜಾ ಸಿಂಘಾಲ್ ಅನ್ನ ED arrest ಮಾಡ್ತು. ಮನಿ ಲ್ಯಾಂಡ್ರಿಂಗ್ ಕೇಸ್ ಸಂಬಂಧ ಪೂಜಾ ಸಿಂಘಾಲ್ ಆಸ್ತಿಯ ಮೇಲೆ 2022ರ ಮೇನಲ್ಲಿ ED raid ಮಾಡ್ತು. ತನಿಖೆ ಸಂದರ್ಭದಲ್ಲಿ ED ಆಕೆಯಿಂದ 20 ಕೋಟಿ ರೂಪಾಯಿನ ವಶಪಡಿಸಿಕೊಳ್ಳುತ್ತೆ. ನರೇಗಾ ಯೋಜನೆಯ 19 ಕೋಟಿ ರೂಪಾಯಿಗಳನ್ನ ದುರ್ಬಳಕೆ ಮಾಡಿಕೊಂಡಂತ ಆರೋಪ ಅವ್ರ ಮೇಲಿತ್ತು. ಆ ಹಣವನ್ನು ಅವರು ತಮ್ಮ ಮತ್ತು ತಮ್ಮ ಸಂಬಂಧಿಕರ ಬ್ಯಾಂಕ್ ಖಾತೆಗಳಲ್ಲಿ ಠೇವಣಿಯನ್ನ ಇಟ್ಟಿದ್ರು. ಆಸ್ತಿ ಖರೀದಿಗಾಗಿ ಆ ಹಣವನ್ನ ಬಳಸ್ಕೊಂಡಿದ್ರು. 50 ನಕಲಿ ಕಂಪನಿಗಳನ್ನ ಮಾಡಿ ಅವುಗಳ ಮೂಲಕ ಹಣವನ್ನ ಅಡಗಿಸಿಡೋದಿಕ್ ನೋಡಿದ್ರು. ಆ ನಕಲಿ ಕಂಪನಿಗಳ ಹೆಸರಿನಲ್ಲಿ ಪಲ್ಸ್ ಅನ್ನುವಂಥ ಐಷಾರಾಮಿ ಆಸ್ಪತ್ರೆಯಲ್ಲಿ ಹಣವನ್ನ ತೊಡಗಿಸಿದ್ರು ಮತ್ತು ಪಲ್ಸ್ ಆಸ್ಪತ್ರೆಯ ಮಾಲೀಕ ಪೂಜಾ ಸಿಂಘಲ್ ಗಂಡನೇ ಆಗಿದ್ದ. ಈ ಎಲ್ಲಾ ನಕಲಿ ಕಂಪನಿಗಳು ಪಲ್ಸ್ನಲ್ಲಿ 100 ಕೋಟಿ ತೊಡಗಿಸಿದ್ವು. ಆಕೆ 82 ಕೋಟಿ ಮೌಲ್ಯದ ಆಸ್ತಿಯನ್ನ ಇಡಿ ಮುಟ್ಟುಗೋಲು ಹಾಕೊಳ್ತು. ಇನ್ನು ಪ್ರಕರಣ ಎಷ್ಟು ಗಂಭೀರವಾಗಿತ್ತಂದ್ರೆ ಸುಪ್ರೀಂ ಕೋರ್ಟ್ ಕೂಡ ಆಕೆಗೆ ಜಾಮೀನನ್ನ ನಿರಾಕರಿಸಿತು. ಈ ಪ್ರಕರಣಕ್ಕೂ ಮೊದಲೇ ಆಕೆಯ ವಿರುದ್ಧ ತನಿಖೆ ನಡೆದಿತ್ತು. ಆದ್ರೂ ಜಾರ್ಖಂಡ್ ಮುಖ್ಯ ಕಾರ್ಯದರ್ಶಿಯ ವಿಶ್ವಾಸವನ್ನ ಗಳಿಸಿದ್ರಿಂದ ತಪ್ಪಿಸ್ಕೊಂಡೇ ಬಂದಿದ್ರು. ತನಗೆ ಕ್ಲೀನ್ ಚಿಟ್ ಸಿಗಲಿದೆ ಅಂತಾನೆ ಆಕೆ ಭಾರಿ ವಿಶ್ವಾಸವನ್ನ ಹೊಂದಿದ್ರು ಅನ್ನೋದನ್ನ IAS ಅಧಿಕಾರಿಯೊಬ್ರು ಹೇಳಿದ್ದಿದೆ. ಮತ್ತೊಬ್ರು ನಿವೃತ್ತ ಅಧಿಕಾರಿ ಹೇಳಿದ್ರ ಪ್ರಕಾರ ಇದೆಲ್ಲಾನು ಗುಟ್ಟಾಗಿ ಏನ್ ನಡೆದಿರ್ಲಿಲ್ಲ, ಎಲ್ರಿಗೂ ಗೊತ್ತಿದ್ರು ಕೂಡ ಯಾರು ಬಹಿರಂಗವಾಗಿ ಮಾತಾಡ್ತಾ ಇರ್ಲಿಲ್ಲ. ಒಂದು ಅವ್ರಿಗೆ ಭಯ ಇತ್ತು ಅಥವಾ ಅವರು ಸ್ವತಃ ಭ್ರಷ್ಟರಾಗಿದ್ರು. ನಮ್ಮ ಅಧಿಕಾರಶಾಹಿ ಎಂಥ ಕರಾಳ ಮುಖವನ್ನು ಕೂಡ ಹೊಂದಿದೆ ಅನ್ನೋದನ್ನ ಈ ಪೂಜಾ ಸಿಂಘಲ್ ಕೇಸ್ ನಮಗೆ ಹೇಳುತ್ತೆ. ಮತ್ತೆ ಈ ಸಮಸ್ಯೆಯ ಬಗ್ಗೆ ನಮ್ಮ ದೇಶದಲ್ಲಿ ಹೆಚ್ಚು ಚರ್ಚೆನೆ ಆಗೋದಿಲ್ಲ, ನಾವ್ ಯಾರೂ ಕೂಡ ಇದ್ರ ಬಗ್ಗೆ ಮಾತಾಡಲ್ಲ. ಅಧಿಕಾರಿಗಳಲ್ಲಿ ಕೆಲವು ಭ್ರಷ್ಟರಾದ್ರೆ ಮತ್ತೆ ಕೆಲವರು ರೀಲ್ಸ್ ಮಾಡೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಬಂದಲ್ಲಿ ಹೋದಲ್ಲಿ ಅವ್ರಿಗೆ ಹಿಂದೆ ಮುಂದೆ ಕ್ಯಾಮ್ರಾಗಳು ಬೇಕು, ಪ್ರತಿಯೊಂದು ರೆಕಾರ್ಡ್ ಆಗಿ reels, Facebook post, YouTube video ಆಗ್ಬೇಕು. ಸೇವೆಯಲ್ಲಿ ಇರೋವಾಗ್ಲೇ ತಮ್ಮದೇ ಹೆಸರಿನಲ್ಲಿ ಯೂಟ್ಯೂಬ್ ಚಾನೆಲ್ಗಳನ್ನ ನಡೆಸ್ತಾನೆ ತಮ್ಮ ದೈನಂದಿನ ಚಟುವಟಿಕೆಯನ್ನ ವಿಡಿಯೋ ಮಾಡಿ ಹಾಕುವಂತ IASಗಳು ಕೂಡ ಇದ್ದಾರೆ. ಅವರಿಗೆ ಅಭಿಮಾನಿಗಳು, ಫ್ಯಾನ್ ಕ್ಲಬ್ಬು, ಇನ್ನೂ ಏನೇನೋ ಇದೆ. ಮೊದಲು IAS IPS ಅಧಿಕಾರಿಗಳು ನಿವೃತ್ತರಾದ ಬಳಿಕ ಕೆಲವರು ರಾಜಕೀಯಕ್ಕೆ ಬರ್ತಾ ಇದ್ರು. ಈಗ ಸೇವೆಯಲ್ಲಿರುವಾಗಲೇ ರಾಜಕೀಯಕ್ಕೆ ಬೇಕಾದಂತ ಎಲ್ಲಾ ತಯಾರಿಯನ್ನ ಮಾಡಿ ಸಾಕಷ್ಟು ಪ್ರಚಾರವನ್ನ ಪಡೆದುಕೊಂಡು ದಿಢೀರಂತ ಕೆಲಸ ಬಿಟ್ಟು ರಾಜಕೀಯಕ್ಕೆ ಸೇರುವಂತ IAS IPS ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಕೆಲಸ ಮಾಡೋರು ಯಾರು? ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ಭ್ರಷ್ಟ ರಾಜಕಾರಣಿಗಳನ್ನ 5 ವರ್ಷಗಳ ಬಳಿಕ ಬದಲಾಯಿಸೋದಿಕ್ ಸಾಧ್ಯ ಇದೆ. ಆದ್ರೆ 30 ವರ್ಷಗಳವರೆಗೆ ಈ ವ್ಯವಸ್ಥೆಯಲ್ಲಿ ಭದ್ರವಾಗಿ ಕೂರ್ಬಲ್ಲಂತ IAS ಅಧಿಕಾರಿಗಳು ಭ್ರಷ್ಟರಾದ್ರೆ ಏನ್ ಕಥೆ? ಹಾಗಾಗಿ ಭ್ರಷ್ಟರ ಬಗ್ಗೆ ಗಮನ ಹರಿಸಿ ತೊಲಗಿಸೋದು ಜರೂರಿನ ವಿಷಯ ಆಗಿದೆ. IAS ಒಳಗಿನ ಭ್ರಷ್ಟಾಚಾರದ ಕರಾಳತೆಗೆ ಪೂಜಾ ಸಿಂಘಾಲ್ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಅನೇಕ IAS ಅಧಿಕಾರಿಗಳು ಸಂಘಟಿತ ಮಾಫಿಯಾದಂತೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅವ್ರು ಯಾರಿಗೂ ಉತ್ತರದಾಯಿಗಳಲ್ಲ. ಇದ್ರ ಹಿಂದೊಂದು ಮುಖ್ಯವಾದ ಕಾರಣ ಇದೆ. ಅವ್ರ ವಿರುದ್ಧ ತನಿಖೆಗೆ ಸರ್ಕಾರದ ಅನುಮತಿ ಬೇಕಾಗುತ್ತೆ. 2022ರ ಏಪ್ರಿಲ್ನಲ್ಲಿ 2200 ಕೋಟಿ ಮೌಲ್ಯದ PF ಹಗರಣದಲ್ಲಿ 3 IAS ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸೋದಿಕ್ಕೆ CBI ಬಯಸಿದಾಗ ಉತ್ತರ ಪ್ರದೇಶ ಸರ್ಕಾರ ಅನುಮತಿಯನ್ನ ನಿರಾಕರಿಸಿತು. 2016ರಿಂದ 2019ರ ಅವಧಿಯಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರದ ಬಗ್ಗೆ ಸುಮಾರು 2500 ದೂರುಗಳು ಸರ್ಕಾರದ ಮುಂದೆ ಬಂದಿದ್ವು. ಆದ್ರೆ ಭ್ರಷ್ಟಾಚಾರ ಆರೋಪದ ಮೇಲೆ ವಜಾಗೊಂಡಿದ್ದವರು ಇಬ್ಬರು IAS ಅಧಿಕಾರಿಗಳು ಮಾತ್ರ. ಭ್ರಷ್ಟಾಚಾರದ ಒಂದು ಕೇಸನ್ನ ಅದೇ ರೀತಿ ಬಿಟ್ರೆ ಅದು ಇನ್ನೂ ಹಲವು ಅಂಥದ್ದೇ ಕೇಸುಗಳಿಗೆ ದಾರಿಯಾಗತ್ತೆ. ಗಂಗಾಜಲ್ ಅನ್ನುವಂತಹ ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿ ತನ್ನ ಜೂನಿಯರ್ ಅಧಿಕಾರಿಯ ಭ್ರಷ್ಟಾಚಾರವನ್ನ ಪತ್ತೆ ಮಾಡ್ತಾನೆ. ಆತ ತನ್ನ ಈ ಉದ್ಯೋಗಕ್ಕೆ ಬರೋದಿಕ್ಕೆ ಅನೇಕ ಅಧಿಕಾರಿಗಳಿಗೆ ಲಂಚ ಕೊಡೋದಿಕ್ಕಾಗಿ ಮಾಡ್ಕೊಂಡಂತ ಒಂದು ಸಾಲವನ್ನ ತೀರಿಸೋದಕ್ಕಾಗಿ ಭ್ರಷ್ಟಾಚಾರಕ್ಕೆ ಇಳಿಬೇಕಾಗಿ ಬಂತು ಅಂತ ಹೇಳ್ತಾನೆ. ಈ ರೀತಿ ವ್ಯವಸ್ಥೆಯೊಳಗೆ ಒಮ್ಮೆ ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡ್ರೆ ಅವ್ರು ಇನ್ನಷ್ಟು ಭ್ರಷ್ಟಾಚಾರವನ್ನ ಮಾಡದೇ ಇರೋದಿಲ್ಲ. ಆದ್ರೆ ಸರ್ಕಾರ ಹೆಚ್ಚಿನ ಸಂದರ್ಭಗಳಲ್ಲಿ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಅವ್ರ ಬಳಿ ಸಾವಿರಾರು ಕೋಟಿಗಳ ಹಗರಣದ ಸಬೂತು ಇರುತ್ತೆ. ಅಂಥ ಒಂದು ಆಘಾತಕಾರಿ ಹಗರಣದ ಬಗ್ಗೆ ನಾವು ನೋಡೋದಾದ್ರೆ 2008ರಿಂದ 2014ರ ಅವಧಿಯಲ್ಲಿ ನೋಯ್ಡಾ ಆಡಳಿತಾಧಿಕಾರಿಗಳು ಸುಮಾರು 80% ವಾಣಿಜ್ಯ ಭೂಮಿಯನ್ನ 3 ರಿಯಲ್ ಎಸ್ಟೇಟ್ ಗ್ರೂಪ್ಗಳಿಗೆ ಹಂಚಿಕೆ ಮಾಡಿದ್ರು. ಆ ಹಗರಣದಲ್ಲಿ 12 ಗ್ರಾಮಗಳಲ್ಲಿ 150 ಫ್ಲಾಟ್ಗಳನ್ನ ಬಹಳಷ್ಟು ಕಂಪನಿಗಳು ಮತ್ತು ವ್ಯಕ್ತಿಗಳಿಗೆ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗಿತ್ತು. ಹಲವು IAS ಅಧಿಕಾರಿಗಳು ಮತ್ತು ಹಿರಿಯ ರಾಜಕಾರಣಿಗಳು ಅದರಲ್ಲಿ ಭಾಗಿಯಾಗಿರೋದಾಗಿ 2021ರ CAG report ಹೇಳ್ತು. ಉತ್ತರ ಪ್ರದೇಶದಲ್ಲಿ ನೋಯ್ಡಾ ಅಭಿವೃದ್ಧಿ ಹೆಸರಿನಲ್ಲಿ ಸರ್ಕಾರ ಹಲವಾರು ರೈತರ ಭೂಮಿಯನ್ನ ಖರೀದಿ ಮಾಡ್ತು. ಆದ್ರೆ ಯಾವ ಜಮೀನು ಯಾವ ಬೆಲೆಗೆ ಮಾರಾಟ ಆಗ್ಬೇಕು ಅನ್ನೋದ್ರ ಬಗ್ಗೆ ಸೂಕ್ತ ಪ್ರಕ್ರಿಯೆಯನ್ನೇ ಪಾಲಿಸಿರ್ಲಿಲ್ಲ. ಆದ್ರೆ IAS ಅಧಿಕಾರಿಗಳೇ ಇಲ್ಲಿ ಬಿಲ್ಡರ್ಗಳ ಪಾಲುದಾರರು ಕೂಡ ಆಗ್ಬಿಟ್ಟಿದ್ರು. ಕಡಿಮೆ ಬೆಲೆಯಲ್ಲಿ ಅದನ್ನ ಖರೀದಿ ಮಾಡಿ ನಂತರ ಕಂಪನಿಗಳಿಗೆ ಮಾರಿ ಕೋಟಿಗಟ್ಟಲೆ ಲಾಭ ಮಾಡ್ಕೊಳ್ಳಲಾಗಿತ್ತು. ಸರ್ಕಾರಕ್ಕೆ 55,000 ಕೋಟಿ ರೂಪಾಯಿ ನಷ್ಟ ಆಗಿತ್ತು ಅನ್ನೋದನ್ನ ಆ ವರದಿ ಹೇಳುತ್ತೆ. ಕಡೆಗೆ ತಮ್ಮ ದುಡಿಮೆಯ ದುಡ್ಡನ್ನು ಹಾಕಿ ಖರೀದಿಸಿದ್ದವರನ್ನ ಅವ್ರ ಮನೆಗಳಿಂದಲೇ ಹೊರಹಾಕ್ಲಾಯ್ತು. ಈ ಹಗರಣದಲ್ಲಿ ಉತ್ತರ ಪ್ರದೇಶ ಸರ್ಕಾರ ಹಲವಾರು ಸಣ್ಣ ಪುಟ್ಟ ಅಧಿಕಾರಿಗಳನ್ನ ಅಮಾನತು ಮಾಡ್ತು. ಆದ್ರೆ ಇವತ್ತಿನವರೆಗೂ ಯಾವ IAS ಅಧಿಕಾರಿಗಳನ್ನು ಕೂಡ ಈ ಸಂಬಂಧ ವಿಚಾರಣೆಗೆ ಒಳಪಡಿಸಲೇ ಇಲ್ಲ. ಇಲ್ಲಿ IAS ಅಧಿಕಾರಿಗಳನ್ನ ಮಾತ್ರ ದೂಷಣೆ ಮಾಡೋದು ಕೂಡ ತಪ್ಪಾಗುತ್ತೆ. ವ್ಯವಸ್ಥೆನೇ ಹೇಗಿದೆ ಅಂತ ಅಂದ್ರೆ IAS ಅಧಿಕಾರಿಗಳು ನಮಗ ಕೆಲಸ ಮಾಡೋದಿಲ್ಲ. ಅಶೋಕ್ ಖೇಮ್ಕಾ ಅನ್ನುವಂಥ ಈ IAS ಅಧಿಕಾರಿಯನ್ನ ನೋಡಿ, 1990ರ ಬ್ಯಾಚ್ನ ಅಧಿಕಾರಿ, 30 ವರ್ಷ ಸರ್ಕಾರದ ಕೆಲಸ ಮಾಡಿದ್ದಾರೆ. 30 ವರ್ಷಗಳಲ್ಲಿ 55 ಬಾರಿ ವರ್ಗಾವಣೆಯಾಗಿದ್ದಾರೆ. ಅಂದ್ರೆ ಪ್ರತಿ ವರ್ಷ 2 ಬಾರಿ ವರ್ಗಾವಣೆಯ ಶಿಕ್ಷೆ ಅನುಭವಿಸಿದ್ದಾರೆ. 2012ರಲ್ಲಿ DLF ಭೂ ಹಗರಣ ನಡೀತು. ಅದರ ತನಿಖೆ ನಡೆಸಿದವರು ಅಶೋಕ್ ಖೇಮ್ಕಾ. 2008ರಿಂದ 2012ರ ಅವಧಿಯಲ್ಲಿ Robert Vadra company Skylight Hospitality ಹರಿಯಾಣದಲ್ಲಿ DLF ಜೊತೆಗೆ ಹಲವಾರು ಭೂ ವ್ಯವಹಾರವನ್ನ ನಡೆಸಿತು. ವಾದ್ರಾ ಕಂಪನಿ ಗುರ್ಗಾಂವ್ನಲ್ಲಿ 3.5 ಎಕರೆ ಭೂಮಿಯನ್ನ 7.5 ಕೋಟಿ ಖರೀದಿ ಮಾಡಿತು. ಕೆಲ ಸಮಯದ ನಂತರ ಅದು ಆ ಜಮೀನನ್ನ DLFಗೆ 58 ಕೋಟಿ ರೂಪಾಯಿಗಳಿಗೆ ಮಾರಾಟ ಮಾಡ್ತು. ಅಂದ್ರೆ 7 ಪಟ್ಟು ಹೆಚ್ಚು ಬೆಲೆಗೆ ಮಾರಾಟ ನಡೆದಿತ್ತು. ಆ ಹೊತ್ತಿನಲ್ಲಿ ಹರಿಯಾಣದಲ್ಲಿ ಕಾಂಗ್ರೆಸ್ನ ಭೂಪಿಂದರ್ ಸಿಂಗ್ ಹೂಡಾ ಸರ್ಕಾರ ಇತ್ತು. ಕಾಂಗ್ರೆಸ್ ಸರ್ಕಾರ ಬಹಳ ಬೇಗ ಆ ಜಮೀನಿಗೆ ಕಮರ್ಷಿಯಲ್ ಲೈಸೆನ್ಸ್ ಅನ್ನ ನೀಡಿತು ಅನ್ನುವಂಥ ಆಕ್ಷೇಪ ಆಗಿತ್ತು. ಆ ಕಾರಣದಿಂದಾಗಿ ಅಷ್ಟು ಕಡಿಮೆ ಸಮಯದಲ್ಲಿ ಅಷ್ಟೊಂದು ಬೆಲೆ ಬರುವಂತಾಗಿತ್ತು. ಆದ್ರೆ ಭೂಪಿಂದರ್ ಸಿಂಗ್ ಹೂಡಾ ಮಾಡಿದ್ದೇನು? ತನಿಖೆ ನಡೆಸಿದಂತ ಅಶೋಕ್ ಖೇಮ್ಕಾ ಅವರನ್ನೇ ವರ್ಗಾವಣೆ ಮಾಡಿದ್ರು. ಅಧಿಕಾರಿಗಳನ್ನ ವರ್ಗಾಯಿಸುವಂತಹ ವ್ಯವಸ್ಥೆಯನ್ನ ಪರಿಚಯ ಮಾಡಿದ್ದು ಬ್ರಿಟಿಷ್ ಸರ್ಕಾರ. ಆದ್ರೆ ಸ್ಥಳೀಯ ಜನರ ಬಗ್ಗೆ ಅವರ ಅನುಕಂಪವನ್ನ ಬೆಳೆಸ್ಕೊಳ್ಳುವಂತ ಆಗಬಾರ್ದು ಅನ್ನೋದು ಆಗಿನ ವರ್ಗಾವಣೆಯ ಉದ್ದೇಶ ಆಗಿತ್ತು. ಆದ್ರೆ ಅದೇ ವರ್ಗಾವಣೆ ವ್ಯವಸ್ಥೆಯನ್ನ ಈಗ ತಮ್ಮ ವ್ಯವಹಾರದಲ್ಲಿ ಈ IAS ಅಧಿಕಾರಿಗಳು ಮೂಗ್ ತೋರಿಸೋದನ್ನ ತಪ್ಪಿಸಿ ಸುರಕ್ಷಿತವಾಗಿರೋದಕ್ಕೆ ರಾಜಕಾರಣಿಗಳು ಬಳಸ್ತಾರೆ. 2019ರಿಂದ ಈಚಿನ ಅಂಕಿಅಂಶಗಳ ಪ್ರಕಾರ ಒಬ್ಬ IAS ಅಧಿಕಾರಿಗೆ ಒಂದು ಪೋಸ್ಟಿಂಗ್ ನಲ್ಲಿ ಸಿಗೋದು ಸರಾಸರಿ 464 ದಿನಗಳು ಮಾತ್ರ, ಅಂದ್ರೆ 15 ತಿಂಗಳುಗಳು. ಯಾವುದೇ ಕಂಪನಿಯ CEO ಆಗೋದಕ್ಕೆ 10ರಿಂದ 20 ವರ್ಷಗಳ ಉದ್ಯಮ ಅನುಭವ ಬೇಕಿರುತ್ತೆ. ಒಬ್ಬ IAS ಅಧಿಕಾರಿ 15 ತಿಂಗಳುಗಳಲ್ಲೇ ಒಂದು ಇಡೀ ಇಲಾಖೆ ಮುಖ್ಯಸ್ಥನಾಗಬಲ್ಲ. ಆ 15 ತಿಂಗಳಲ್ಲೇ ಅಧಿಕಾರಿ ಒಂದು ಖಾತೆಯಿಂದ ಇನ್ನೊಂದು ಖಾತೆಗೆ, ಅಲ್ಲಿಂದ ಮತ್ತೊಂದು ಖಾತೆಗೆ, ಅಲ್ಲಿಂದ ಮತ್ತೊಂದಕ್ಕೆ, ಅದಾದ ಮೇಲೆ ಮತ್ತೊಂದಕ್ಕೆ ವರ್ಗಾವಣೆ ಆಗ್ತಾನೆ ಇರ್ತಾನೆ. ಹೀಗಿರುವಾಗ ಹಿಡಿದು ಕೂತು ಒಂದು ಇಲಾಖೆಯೊಳಗಿನ ಹುಳುಕುಗಳನ್ನ ಸರಿಪಡಿಸೋದಿಕ್ಕೆ ಹೇಗೆ ಸಾಧ್ಯ ಆಗತ್ತೆ?
ಒಂದ್ ಇಲಾಖೆಗೆ ಬಂದು ಅದನ್ನ ಅರ್ಥ ಮಾಡ್ಕೊಳ್ಳುವಷ್ಟರಲ್ಲೇ ಮತ್ತೆ ವರ್ಗಾವಣೆ ಆಗಿರುತ್ತೆ. ಯಾವುದೇ ತೊಂದರೆಯನ್ನ ತಂದುಕೊಳ್ಳದೆ ತನ್ನ ಕುರ್ಚಿಯನ್ನ ಉಳಿಸ್ಕೊಂಡ್ರೆ ಸಾಕು ಅನ್ನುವಂಥ ಸ್ಥಿತಿಗೆ ಬಂದಿರ್ತಾನೆ ಆ ಒಂದು IAS ಅಧಿಕಾರಿ. ಅದಕ್ಕಾಗಿ ಒಳ್ಳೆಯದನ್ನ ಮಾಡುವಂತ ಅಗತ್ಯನೇ ಇರೋದಿಲ್ಲ. ಏನು ತೊಂದರೆ ಒಕ್ಕರಿಸದ ಹಾಗೆ ನೋಡ್ಕೊಳ್ಳೋದಷ್ಟೇ ಮುಖ್ಯ ಪ್ರಯಾರಿಟಿ ಆಗ್ಬಿಡುತ್ತೆ. 15 ತಿಂಗಳು ಕಳೆಯುವಷ್ಟರಲ್ಲಿ ಹೊಸ ಪೋಸ್ಟಿಂಗ್ ಆಗುತ್ತೆ. ಸಿನಿಮಾದಲ್ಲಿರುವ ಒಳ್ಳೆ IAS ಅಧಿಕಾರಿನೇ ಆಗಿದ್ರು ಕೂಡ ಭಾರಿ ಅಬ್ಬರದಿಂದ ಒಳ್ಳೆಯ ಕೆಲಸ ಮಾಡ್ತಾ ಇದ್ರು ಸುತ್ತಲಿನ ಇತರ ಅಧಿಕಾರಿಗಳು ಆತ 15 ತಿಂಗಳಲ್ಲೇ ವರ್ಗಾವಣೆಯಾಗಿ ಹೋಗ್ತಾನೆ ಅನ್ನೋದು ಗೊತ್ತಿರುತ್ತೆ. ಅಂಥ ಒಳ್ಳೆಯ ಅಧಿಕಾರಿ ವರ್ಗಾವಣೆಯಾಗಿ ಹೋಗೋವರೆಗೆ ಕಾದಿದ್ದು ಯಥಾ ಪ್ರಕಾರ ಮತ್ತೆ ತಮ್ಮ ಹಳೆ ಚಾಳಿಯನ್ನ ಶುರು ಮಾಡ್ಕೊಂಡ್ಬಿಡ್ತಾರೆ ಆ ಭ್ರಷ್ಟ ಅಧಿಕಾರಿಗಳು. 2013ರ ಬ್ಯಾಚ್ ನ IAS ಅಧಿಕಾರಿ ಅಶ್ವಿನಿ ಅವರ ಪೋಸ್ಟಿಂಗ್ ಸಂದರ್ಭದಲ್ಲಿ ಅನೇಕರು ಕೆಲವು ಅಕ್ರಮಗಳಿಗೆ ಅನುಮತಿಯನ್ನ ಗಿಟ್ಟಿಸೋದಕ್ಕೆ ಒತ್ತಡವನ್ನ ಹೇರಿದ್ರು. ಆಕೆ ಅದನ್ನ ನಿರಾಕರಿಸಿದಾಗ ಆ ಕ್ರಿಮಿನಲ್ಗಳು ಆಕೆಯ ಸುತ್ತಲಿನವರ ಕಡೆಯಿಂದ ಮಾಡಿಸೋದಕ್ಕೆ ಪ್ರಯತ್ನ ಪಟ್ರು. IAS ಅಧಿಕಾರಿಯೊಬ್ಬ ಬದಲಾವಣೆ ತರೋದಕ್ಕೆ ಬಯಸಿದ್ರು ಕೂಡ ಸುತ್ತಲಿನ ಜೂನಿಯರ್ಗಳು ಆತನಿಗೆ ದೊಡ್ಡ ಅಡ್ಡಿ ಆಗ್ತಾರೆ ಅಂತ ಅರ್ಥಶಾಸ್ತ್ರಜ್ಞ ಕಾರ್ತಿಕ್ ಮುರಳೀಧರನ್ ತಮ್ಮ ಪುಸ್ತಕದಲ್ಲಿ ಬರೀತಾರೆ. ಸರ್ಕಾರ ಕೂಡ ಒಂದೇ ಹುದ್ದೆಯಲ್ಲಿ ಅಬ್ಬಬ್ಬಾ ಅಂತಂದ್ರೆ 3 ವರ್ಷದವರೆಗಷ್ಟೇ ಇರೋದಕ್ಕೆ ಬಿಡುತ್ತೆ. ವರ್ಗಾವಣೆಯ ಜೊತೆಗೆ ಪೇಪರ್ ವರ್ಕ್ ಅನುಸರಣೆ ಮತ್ತೊಂದು ದೊಡ್ಡ ಅಡೆತಡೆ. 2015ರಲ್ಲಿ ನಯನಿಕಾ ಮಾಥುರ್ ನರೇಗಾ ಯೋಜನೆ ಕುರಿತು ಸಂಶೋಧನೆಗಾಗಿ ಉತ್ತರಾಖಂಡದ ಚಮೋಲಿಕ ಜಿಲ್ಲೆಗೆ ಹೋದ್ರು. ಒಂದು ದಿನ ಅವರು ಗ್ರಾಮ ಪಂಚಾಯತ್ ಭವನದಲ್ಲಿ ಜಿಲ್ಲಾ ಮುಖ್ಯ ಅಭಿವೃದ್ಧಿ ಅಧಿಕಾರಿಯ ಜೊತೆ ಕುಳಿತಿದ್ದಾಗ ಹೊರಗಡೆ ಆ ಅಧಿಕಾರಿಯ ಭೇಟಿಗೆ ಬಂದಂತ ಜನರ ಗುಂಪು ಜಮಾವಣೆ ಆಗಿತ್ತು. ಸಿಟ್ಟಾದಂತ ಆ ಅಧಿಕಾರಿ ಜನರನ್ನ ಭೇಟಿ ಮಾಡೋದೇ ತನಗಾಗೋದಿಲ್ಲ ಅನ್ನುವಂತ ಹೇಳಿದಾಗ ಅದು ನಿಮ್ ಕೆಲಸವಲ್ವಾ ಅಂತ ನಯನಿಕಾ ಅವ್ರು ಕೇಳ್ತಾರೆ. ಆದ್ರೆ ಆತ ತನ್ನ ಕೆಲಸ ಇದಲ್ಲ, ತನ್ನ ಕೆಲಸ ಫೈಲ್ಗಳಿಗೆ ಸಹಿ ಹಾಕುವುದು ಅಂತ ಹೇಳ್ದ. ಪೇಪರ್ ಟೈಗರ್ ಅನ್ನುವಂಥ ತಮ್ಮ ಪುಸ್ತಕದಲ್ಲಿ ನಯನಿಕ ಎಷ್ಟೆಲ್ಲ ಪೇಪರ್ ವರ್ಕ್ ಅನ್ನ ನರೇಗಾ ಅಧಿಕಾರಿಗಳು ಮಾಡ್ಬೇಕಾಗಿರುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಒಬ್ಬ ಅಧಿಕಾರಿಗೆ ಇರುವಂತ ಈ ಪೇಪರ್ ವರ್ಕ್ ಪೂರೈಸುವಂತಹ ಒತ್ತಡ ಕಡೆಗೆ ಜನರ ಬದುಕಿನ ಮೇಲೆಯೂ ಕೂಡ ಪರಿಣಾಮವನ್ನ ಬೀರುತ್ತೆ. ಮಧ್ಯಪ್ರದೇಶದಲ್ಲಿ ಶಾಲಾ ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇತ್ತು. ಜಗತ್ತಿನ ಒಳ್ಳೆಯ ಕೇಸ್ ಸ್ಟಡಿಗಳನ್ನ ಅಧ್ಯಯನ ಮಾಡಿ ಅದನ್ನ ಸಿದ್ಧಪಡಿಸಲಾಗಿತ್ತು. ಆದ್ರೆ ಶಿಕ್ಷಕರು ಅದನ್ನ ಹೇಗೆ ಉಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ನೋಡೋದಿಕ್ಕೆ ಪರಿಣಿತರು ಹೋದಾಗ ಅಲ್ಲಿ ಕಂಡಿದ್ದು ಬೇರೆನೇ ವಾಸ್ತವ. ಶಿಕ್ಷಕರು ಮಕ್ಕಳಿಗೆ ಕಲಿಸೋದಕ್ಕೆ ಸಮಯವನ್ನ ಹಾಕ್ತಾ ಇರ್ಲಿಲ್ಲ, ಅವರೆಲ್ಲ ಪೇಪರ್ ವರ್ಕ್ ಮುಗಿಸೋದ್ರಲ್ಲಿನೇ ತೊಡಗ್ಬಿಟ್ಟಿದ್ರು. ಈ ಪೇಪರ್ ವರ್ಕ್ ಅಧಿಕಾರಶಾಹಿ ಕೂಡ ಬ್ರಿಟಿಷರದ್ದೇ ಬಳುವಳಿ. ಅವರಿಗೆ ಸೂಕ್ತ ದಾಖಲೆಗಳನ್ನ ಸಿದ್ಧಪಡಿಸೋದು ಬಹಳ ಮುಖ್ಯ ಆಗಿರುತ್ತೆ. ಎಷ್ಟು ಭೂ ಒಡೆತನ ಇದೆ, ಎಷ್ಟು ಬೆಳೆ ಬರುತ್ತೆ, ಎಷ್ಟು ಸುಂಕ ವಿಧಿಸಬೇಕು ಅನ್ನುವಂಥ ಲೆಕ್ಕಾಚಾರ ಅಗತ್ಯ ಇತ್ತು. ಆದ್ರೆ ಬ್ರಿಟಿಷ್ ಸರ್ಕಾರದಲ್ಲಿ ಹೆಚ್ಚು ಅಧಿಕಾರಿಗಳು ಇರಲಿಲ್ಲ, ಅವರು ಭಾರತೀಯ ಅಧಿಕಾರಿಗಳನ್ನ ಅವಲಂಬಿಸಿದ್ರು. ಆದ್ರೆ ಭಾರತೀಯ ಅಧಿಕಾರಿಗಳನ್ನ ಅವ್ರು ನಂಬ್ತಾ ಇರ್ಲಿಲ್ಲ. ಹಾಗಾಗಿ ಭಾರತೀಯ ಅಧಿಕಾರಿಗಳು ತಾವು ಮಾಡ್ತಾ ಇರೋದ್ರ ಬಗ್ಗೆ ವಿವರವಾದಂಥ ದಾಖಲೆಯನ್ನ ರೆಡಿ ಮಾಡ್ಬೇಕಾಗಿತ್ತು. ಆ ಸಂಪ್ರದಾಯನೇ ಇವತ್ತಿನವರೆಗೂ ಮುಂದುವರೆದಿದೆ. ಸರ್ದಾರ್ ಪಟೇಲ್ರು ನಮ್ಮ ಅಧಿಕಾರಶಾಹಿಯನ್ನ ನಮ್ಮ ಪ್ರಜಾಪ್ರಭುತ್ವದ ಉಕ್ಕಿನ ಚೌಕಟ್ಟು ಅಂತ ಹೇಳಿದ್ರು. ಆದ್ರೆ ಜರ್ಮನ್ ಫಿಲಾಸಫರ್ ಮ್ಯಾಕ್ಸ್ ವೆಬರ್ ಅಧಿಕಾರಶಾಹಿಯನ್ನ ಉಕ್ಕಿನ ಪಂಜರ ಅಂತ ಹೇಳಿದಾನೆ. ನಮ್ಮ ಅಧಿಕಾರಶಾಹಿ ಈ ಪಂಜರದಲ್ಲಿ ಸಿಕ್ಕಾಕೊಂಡಿದೆ. ಜನರಿಗೆ ನೆರವಾಗೋ ಬದಲು ಎಷ್ಟು ಫೈಲ್ಗಳಿಗೆ ಸಹಿ ಮಾಡಬೇಕಾಗಿದೆ ಅಂತಾನೆ ಅಧಿಕಾರಿಗಳು ಯೋಚನೆ ಮಾಡ್ತಾರೆ. ಈ ರೀತಿ ಒಂದ್ ಕಡೆ ವರ್ಗಾವಣೆ, ಇನ್ನೊಂದ್ ಕಡೆಗೆ ಪೇಪರ್ ವರ್ಕ್ ಒತ್ತಡ, ಇವುಗಳಲ್ಲಿನೇ ಅಧಿಕಾರಿಗಳು ಕಳೆದು ಹೋಗ್ಬಿಡ್ತಾರೆ. ಹಾಗಾಗಿ ಯಾವುದೇ ಜನಪರ ಬದಲಾವಣೆಯನ್ನಾಗ್ಲಿ ಅಥವಾ ತಮ್ಮ ಕೆಲಸಕ್ಕೆ ತೊಂದರೆಯನ್ನ ತಂದುಕೊಳ್ಳೋದನ್ನಾಗ್ಲಿ ಅವ್ರು ಬಯಸೋದಿಲ್ಲ.
ದಿವ್ಯಾ ಮಿತ್ತಲ್ 2013ನೇ ಬ್ಯಾಚ್ನ IAS ಅಧಿಕಾರಿ. 2023ರಲ್ಲಿ ಅವರು ಉತ್ತರ ಪ್ರದೇಶದ ಮಿರ್ಜಾಪುರ್ ಜಿಲ್ಲಾಧಿಕಾರಿಯಾದ್ರು. ತನ್ನ ಕೆಲಸದ ಜೊತೆಗೇನೆ ಆಕೆ ಲಹೂರಿಯಾ ದಾಹ ಗ್ರಾಮದ ಸ್ವರೂಪವನ್ನೇ ಬದಲಾಯಿಸಿಬಿಟ್ಟಿದ್ರು. ಆ ಹಳ್ಳಿಗೆ 2023ರವರೆಗೂ ನಲ್ಲಿ ನೀರಿನ ಪೂರೈಕೆನೇ ಇರಲಿಲ್ಲ. ಮೋದಿ ಸರ್ಕಾರದ ಹರ್ ಘರ್ ಜಲ್ ಯೋಜನೆಯಡಿ ಅವ್ರ ಗ್ರಾಮದ ಜನರಿಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಆಗುವಂತೆ ನೋಡ್ಕೊಂಡ್ರು. ತಾವೇ ಅದನ್ನ ಉದ್ಘಾಟನೆ ಕೂಡ ಮಾಡಿದ್ರು. ಸ್ವಲ್ಪ ಸಮಯದ ಬಳಿಕ ಅವರು ವರ್ಗಾವಣೆ ಆಗತ್ತೆ. ಉದ್ಘಾಟನೆಗೆ ತನಗೆ ಅವಕಾಶವನ್ನ ನೀಡಲಿಲ್ಲ ಅಂತ ಅಲ್ಲಿನ ಸ್ಥಳೀಯ ಬಿಜೆಪಿ ನಾಯಕ ವಿಪುಲ್ ಸಿಂಗ್ ಸಿಎಂ ಆದಿತ್ಯನಾಥ್ಗೆ ಒಂದು ದೂರು ನೀಡಿ ಪತ್ರವನ್ನ ಬರೆದಿದ್ದೆ ಆಕೆಯ ವರ್ಗಾವಣೆ ಕಾರಣ ಆಗಿತ್ತು. ಇಂಥ ಕಾರಣಗಳಿಗಾಗಿಯೇ ಅನೇಕ ಅಧಿಕಾರಿಗಳು ಗೊಂದಲಕ್ಕೊಳಗಾಗ್ತಾರೆ. ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಮುಂದಾದ್ರೆ ವರ್ಗಾವಣೆ ಅಪಾಯ ಕೂಡ ಬೆನ್ನಿಗಿರುತ್ತೆ. ಒಳ್ಳೇದೇನಾದ್ರೂ ಮಾಡಿದ್ರೆ ಅವ್ರಿಗೆ ಬರುವಂತ ಲಾಭ ಏನೂ ಇಲ್ಲ. ಸಂಬಳ ಮತ್ತು ಪೋಸ್ಟಿಂಗ್ ಎರಡೂ ಕೂಡ ಸೀನಿಯಾರಿಟಿ ಆಧಾರದ ಮೇಲಿರುತ್ತೆ. ಆದ್ರೆ ಒಳ್ಳೇದನ್ನ ಮಾಡೋದ್ರಿಂದ ರಿಸ್ಕ್ ಅಂತೂ ಇದ್ದೇ ಇದೆ. ಹಾಗಾಗಿ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಹೋಗೋ ಬದಲು ಏನು ಮಾಡದೇ ಇರೋರು ಈಗ ಹೆಚ್ಚು. ನಮ್ಮ ದೇಶದಲ್ಲಿ ಸರ್ಕಾರಿ ಅಧಿಕಾರಿಗಳು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. 1000 ಜನರಿಗೆ 16 ಜನ ಮಾತ್ರ. ಆದ್ರೆ ಅಮೆರಿಕಾದಲ್ಲಿ 1000 ಜನರಿಗೆ 77 ಮತ್ತು ಚೀನಾದಲ್ಲಿ 57 ಇದ್ದಾರೆ. ಒಂದ್ ಕಡೆ ಕೋಟಿಗಟ್ಟಲೆ ನಿರುದ್ಯೋಗಿಗಳಿದ್ದಾರೆ, ಇನ್ನೊಂದ್ ಕಡೆಗೆ ಅನೇಕ ಸರ್ಕಾರಿ ಹುದ್ದೆಗಳು ಖಾಲಿ ಬಿದ್ದಿವೆ. ಸರ್ಕಾರನೇ ಮಾಹಿತಿ ನೀಡಿರೋ ಹಾಗೆ ಕಳೆದ ವರ್ಷ 10 ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇದ್ವು. ಅಧ್ಯಯನಗಳ ಪ್ರಕಾರ ಖಾಸಗಿ ಉದ್ಯೋಗಿಗಳಿಗಿಂತ ಸರ್ಕಾರಿ ನೌಕರರ ಸಂಬಳ ಹೆಚ್ಚು. ನಮ್ಮ ಆರ್ಥಿಕತೆ ಚುರುಕುಗೊಳ್ಳೋದಿಕ್ಕೆ ಸರ್ಕಾರಿ ಹುದ್ದೆಗಳು ಭರ್ತಿಯಾಗಿ ಕೆಲಸ ಚುರುಕುಗೊಳ್ಬೇಕು. ಆದ್ರೆ ಹುದ್ದೆ ತುಂಬಿ ಸಂಬಳ ನೀಡೋದಿಕ್ಕೆ ಈಗ ಸರ್ಕಾರದ ಬಳಿನೇ ಹಣ ಇಲ್ಲ. ಇನ್ನು ಈಗಾಗಲೇ ಇರುವಂತಹ ಈ ಅಧಿಕಾರಶಾಹಿ ತನಗಾಗಿ ಕೆಲಸ ಮಾಡ್ತಾ ಇದೆಯೇ ಹೊರತು ಜನರಿಗಾಗಿ ಅಂತೂ ಅಲ್ಲ. ರಾಜಕಾರಣಿಗಳು ಈ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನೇ ಬಯಸಿದವರಾಗಿದ್ದಾರೆ. ಈ ರೀತಿ ಅಧಿಕಾರಶಾಹಿಯಲ್ಲಿ ಭ್ರಷ್ಟತೆ ಒಂದು ಕಡೆಗಿದ್ರೆ ಅಸಹಾಯಕತೆಯು ಕೂಡ ಇನ್ನೊಂದು ಕಡೆಗಿದೆ. ರಾಜಕಾರಣಿಗಳ ಬೇಳೆ ಬೇಯ್ತಾನೆ ಇರುತ್ತೆ, ಹೈರಾಣಾಗೋರು ಮಾತ್ರ ಜನಸಾಮಾನ್ಯರು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.